ನಾನು ಆಚಾರ್ಯ ಪಾಠಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಎಜುಕೇಷನ್ಗಾಗಿ MLA Kothur Manjunath ಅವರು ನನಗೆ 25,000 ಚೆಕ್ ಕೊಟ್ಟಿದ್ದಾರೆ.
ಧನ್ಯವಾದ.
ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ.
ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣನವರು ಪ್ರತಿ ತಿಂಗಳು ತಮ್ಮ ಗೌರವಧನವನ್ನು ಬಡ ವಿದ್ಯಾರ್ಥಿಗಳಿಗೆ ಇವರಿಗೆ ಸಹಾಯ ಮಾಡಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆಯಲು ಸಹಾಯ ಮಾಡುತ್ತಿದ್ದಾರೆ. ಪ್ರತಿ ತಿಂಗಳು 5ನೇ ತಾರೀಕು ಆದಮೇಲೆ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದು.
ಮಾತಾಡ್ತೀವಿ ಉರ್ದು ಮೇ ಬೋಲ್ನಪ್ಪ.
ನನ್ನ ಹೆಸರು ಶಿಫಾ ಮೆಹಕ್. ನಾನು ಸಹ್ಯಾದ್ರಿ PU ಕಾಲೇಜಿನಲ್ಲಿ ಓದುತ್ತಿದ್ದೀನಿ. ಇವಾಗ ನಾನು ಡಿಗ್ರಿ ಮಾಡೋದಕ್ಕೆ ನಾನು ಸಹ್ಯಾದ್ರಿ ಕಾಲೇಜ್ಗೆ ಇದು ಮಾಡಿದ್ದೀನಿ. ನಾವು ತುಂಬ ಬಡತನದಿಂದ ಓದುತ್ತಿದ್ದೀನಿ. ಅದಕ್ಕೆ ನಮಗೆ ಕೊತ್ತೂರು ಮಂಜುನಾಥ್ ಸರ್ ಅವರು ಹೆಲ್ಪ್ ಮಾಡಿದ್ದಾರೆ, ಚೆಕ್ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಧನ್ಯವಾದವನ್ನು ಹೇಳುತ್ತೇವೆ.
ಚಿಟ್ಟಿ ಅಂತ ಹೆಸರು. ನಾನು ರಘು ಅಂತ, ನನ್ನ ಅಯ್ಯೋ, ಚಿಟ್ಟಿ ಅಂತ ಎಲ್ಲ ಹೋಗೋದು. ಆಕ್ಚುಲಿ ನನ್ನ ಹೆಸರು ರಘು ಅಂತ. ನಾನು ವಾರ್ಡ್ ನಂಬರ್ಲಿ 10ರಲ್ಲಿ ಇದ್ದೀನಿ. ಈಗ ನಾನು ನಾಮಿನಿ ಕೌನ್ಸಿಲರ್ ಮಾಡಿದ್ದಾರೆ ನಮ್ಮ ಮಂಜಣ್ಣವರು, ನಮ್ಮ ಅನಿಲ್ ಅಣ್ಣವರು ಮತ್ತು ನಜೀರ್ ಅಹಮದ್ ಅವರು. ಸೊ ಯಾಕಂದ್ರೆ ನಾನು ವಾರ್ಡ್ನಲ್ಲಿ ಏನೋ ನಾವು ಓದಬೇಕು ಅಂದರೆ ಮಕ್ಳು ರೋಗಿ ಓದಬೇಕು ಅಂದರೆ ಮಂಜಣ್ಣವ್ರು ಭಾಳ ಧನ ಸಹಾಯ ಮಾಡ್ತಾ ಇದ್ದಾರೆ. ಆರ್ಥಿಕ ಎಜುಕೇಷನ್ಗೆ ನಾನೇ ಒಂದು 3-4 ಜನಕ್ಕೆ ಈಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಮೊದಲಿನಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ನಡುವೆ ಯಾಕಂದ್ರೆ ಗೆದ್ದಾಗಿಂದ ನಮ್ಮ ಕೋಲಾರಕ್ಕೆ ಪಕ್ಷಾತೀತವಾಗಿ, ಇಂಥ ಪಕ್ಷ ಅನ್ನೋದಂಥದ್ದು ಏನಿಲ್ಲ, ಪ್ರೀತಿಯಿಂದ ಪಕ್ಷಾತೀತ ಯಾರೇ ಹೆಣ್ಮಕ್ಳು ಬರಲಿ, ಯಾರೇ ಗಂಡ್ಮಕ್ಳು ಬರಲಿ, ಅದು ಓದಕ್ಕಾಗ್ಬೋದು, ಹಾಸ್ಪಿಟ್ಲ್ಗಾಗ್ಬೋದು, ಮತ್ತು ಅವ್ರ ಕಷ್ಟ ಸುಖಕ್ಕೆ ಏನಕ್ಕೆ ಆಗ್ಬೋದು, ಅವ್ರು ಪ್ರತಿ ತಿಂಗಳು ಒಂದು ಅವ್ರು ಸ್ಪಂದಿಸ್ತಾರೆ. ಯಾಕಂದರೆ ದುಡ್ಡಿಗೆ ಯಾವ ರೀತಿ, ಯಾಕಂದ್ರೆ ಕಷ್ಟ ಸುಖ ಅನ್ನೋದು ಕೋಲಾರಲ್ಲಿ ಎಲ್ಲರೂ ಸಾಹುಕಾರ ಅಂತಿರಲ್ಲ, ಬಡವರು ಅನ್ನೋದು ಎಲ್ಲರೂ ಇದ್ದೇ ಇರ್ತಾರೆ. ಆ ಇರೋ ಕಾರಣದಿಂದ ನಮ್ಮ ಮಂಜಣ್ಣ ಅಂತ ಅವ್ರು ಯಾರು ಸಿಕ್ಕೋದು ನಮಗೆ ರೇರು. ನಮ್ಮ ಕೋಲಾರ ಶಾಸಕರು ಇಂಥವ್ರು ರೇರು. ನಾವು ಪಾಪ ಯಾಕಂದ್ರೆ ನಮ್ಮ ವಾರ್ಡ್ನಲ್ಲಿ ನಮಗೂ, ಯಾಕಂದ್ರೆ ಅವ್ರು ಕೊಡ್ತಾ ಇದ್ರೆ ನಮಗೂ ಒಳ್ಳೆ ಹೆಸರು, ಕೋಲಾರಕ್ಕೆಲ್ಲ ಹೆಸರು ಇಲ್ಲಿ. ಯಾಕಂದ್ರೆ ಕೋಲಾರಕ್ಕೆ ಹೆಸರು ಬಂದ್ರೆ ನಮ್ಮ ಮಂಜಣ್ಣವರು ಕೊಡೋದಕ್ಕೆ ಹೆಸರು ಬಂದ್ಮೇಲೆ ಪ್ರತಿಯೊಬ್ಬರು, ಯಾಕಂದ್ರೆ ಬೇರೆಯವರು ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ತಾ ಇರ್ತಾರೆ, ಅವ್ರು ಹಂಗೆ ಇವ್ರು ಹಿಂಗೆ, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂತ. ಅವ್ರು ಮಾಡ್ತಾ ಇರೋದು ಕಣ್ಣಿಗೆ ಕಾಣಿಸ್ದಂಗೆ, ಅಂದ್ರೆ ಕಣ್ಣಿಗೆ ಮುಂದೆ ಎಲ್ಲ ಗೊತ್ತಾದಂಗೆ ಮಾಡ್ತಾವ್ರೆ. ಕಣ್ಣಿಗೆ ಕಾಣ್ದಂಗೆ ಮಾಡ್ತಾರೆ, ಕಣ್ಣು ಮುಂದೆ ಗೊತ್ತಾದಂಗೆ ಮಾಡ್ತಾರೆ. ಸುಮ್ಮನೆ ಸಿವಿಲ್ ಡಿಸ್ಟ್ರಿಬ್ಯೂಟಲ್ಲಿ ಏನೇನೋ ಮಾತಾಡಿ ವ್ಯವಸ್ಥೆ ಮಾಡಿ ಮಾತಾಡ್ತಾ ಇರ್ತಾರೆ. ಅದೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಬಟ್ ನಮ್ಮ ಮಸ್ಕೃತಿಯಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನೇ ಕೈಯಿಂದ ಮೂರ್ನಾಲ್ಕು ಜನಕ್ಕೆ ಈಸ್ಕೊಟ್ಟಿದ್ದೀನಿ. ನಮ್ಗೆ ಭಾಳ ಸಂತೋಷ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಿಗೆ ಚಿರುನುಡಿ ಆಗ್ತೀವಿ.
ಮಾಡ್ತೀರಾ? अस्सलाम मैं सैफुल्लाह शरीफ, कांग्रेस लीडर। आज हमारे एमएलए जनाब जी कोत्तूर मंजुनाथ साहब जो हर महीना गरीब बच्चों को और जो एजुकेशन में जो पढ़ने वाले जो सहूलत नहीं वो बच्चों को सारों को जो है अपने तरफ से 20,000, 25,000, 15,000, 10,000 इस तरह का अमाउंट जो है हर महीना अपनी तरफ से देते हैं। बहुत सारे गरीबों के लिए मदद करते हैं। उसके बावजूद भी जो अपनी जो माहाना तनख्वाह आती है उससे पूरा पूरा जो भी है वो एजुकेशन के लिए दे देते हैं।
ಇವೆಲ್ಲ ನಾನು ಇಟ್ಕೋತೀನಿ ಮುಸ್ಲಿಂ
हम अपनी तरफ से उनका शुक्रिया अदा करते हैं। जो एजुकेशन के अंदर जो बच्चे जो आज मुस्तहिक हैं उन लोगों को जो ये पैसे दिया गया है, मैं हमारे एमएलए जनाब कोत्तूर मंजूर साहब का शुक्रिया अदा करता हूँ। जो हमारे मुस्लिम लीडर जो भी आकर उनको कहते हैं कि हमारे मोहल्ले के अंदर इस तरह के बच्चे एजुकेशन में हो या फिर हेल्थ का प्रॉब्लम हो, अगर जो भी हो अपने तरफ से पूरी पूरी कोशिश कर कर अपना जो भी हो सकता है वो दान उनको देने का काम करते हैं।
ಅದೇ
उनका शुक्रिया अदा करते हैं।